ನಮಸ್ಕಾರ ಮಾನ್ಯರೇ, ಇವತ್ತಿನ ದಿವಸ ಪ್ರಸಿದ್ಧ ಹಾಸ್ಯ ಕಲಾವಿದರಾದಂಥ ಡಾಕ್ಟರ್ Raju Talikoti ನಮ್ಮನ್ನು ಅಗಲಿದ್ದಕ್ಕಾಗಿ ಶ್ರದ್ಧಾಂಜಲಿ ಪೂರ್ವಕವಾಗಿ ಡಾಕ್ಟರ್ ರಾಜು ತಾಳಿಕೋಟಿರವರ ಆತ್ಮಕ್ಕೆ ಚಿರಶಾಂತಿಯನ್ನು ಒದಗಿಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಪ್ರಾರ್ಥಿಸುತ್ತಾ Raju Talikoti ಯವರ ಕುಟುಂಬಕ್ಕೆ ಈ ದುಃಖವನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನು ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ಎರಡು ಮಾತುಗಳನ್ನು ಹೇಳಬೇಕು, ತಮ್ಮೆದುರಿಗೆ ತಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅನ್ನುವಂಥ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತೀವಿ. ಅವರು 59ನೇ ವಯಸ್ಸಿನಲ್ಲಿ ಇಂದು ನಮ್ಮನ್ನು ಅಗಲಿದ್ದಾರೆ. ಅವರು ಇನ್ನು ಇಲ್ಲ ಅನ್ನುವುದು ನಮಗೆ ನಂಬಲು ಅಸಾಧ್ಯವಾದಂಥ ಸನ್ನಿವೇಶ. ಇಬ್ಬರು ಪತ್ನಿಯರನ್ನು, ಇಬ್ಬರು ಗಂಡು ಮಕ್ಕಳನ್ನು, ಮೂವರು ಹೆಣ್ಣು ಮಕ್ಕಳನ್ನು ಅಗಲಿದ್ದಾರೆ. ಉತ್ತರ ಕರ್ನಾಟಕದ ಜನತೆಗೆ ಬಹಳ ಮೆಚ್ಚುಗೆಯಾದಂಥ ಒಬ್ಬ ದಿವ್ಯ ಹಾಸ್ಯ ಕಲಾವಿದರು, ಪ್ರಚಂಡ ಹಾಸ್ಯ ಕಲಾವಿದರು. ಅವರಿಗೆ ಕ್ಯಾಸೆಟ್ ಕಿಂಗ್ ಅಂತಲೂ, comedy ಕಿಂಗ್ ಅಂತಲೂ, ಹಾಸ್ಯ ಸಾಮ್ರಾಟ್ ಅಂತಲೂ ಜನಮನದಲ್ಲಿ ಹೆಸರು ಬಂದಿತ್ತು. ಅಪ್ಪಟ ಹಿಂದೂಗಳೆಲ್ಲರೂ ಅತೀವ ಪ್ರೀತಿಯಿಂದ ಅವರನ್ನು ಬರಮಾಡಿಕೊಳ್ಳುತ್ತಿದ್ದರು, ಅವರನ್ನು ಕಾಣುತ್ತಿದ್ದರು. ಡಾಕ್ಟರ್ Raju Talikoti ಅವರು ಕಲಿತದ್ದು ಮೂರನೇ ವರ್ಗ. ಮೂರನೇ ತರಗತಿ ನಂತರ ನಾಲ್ಕನೇ ಫೇಲು, ನಾಲ್ಕನೇ ತರಗತಿ ಫೇಲು, ಮೂರನೇ ತರಗತಿ ಪಾಸು, ನಾಲ್ಕನೇ ತರಗತಿ ಫೇಲು ಅಂತಿದ್ದರು ತಮಾಷೆಗಾಗಿ. ಬಹಳ ಕ್ಲೋಸಾಗಿ ಮಾತಾಡುತ್ತಿದ್ದರು ಮತ್ತು ಸಾಮಾನ್ಯ ಜನರಂತೆ ಸಾಮಾನ್ಯವಾಗಿ ಅವರ ಜೀವನವನ್ನು ಕಳೆಯುತ್ತಿದ್ದರು. ಊಟ, ಅವರ ಭಾಷೆ, ಮಾತಾಡುವಂಥ ಉತ್ತರ ಕರ್ನಾಟಕದ ಭಾಷೆ, ಉಡುಗೆ ತೊಡುಗೆ ಎಲ್ಲದರಲ್ಲೂ ಅವರು ಸರಳತೆಯಲ್ಲಿ ಬದುಕಿ ಬಾಳಿ ಬಂದವರು ಎಂದು ನಮ್ಮನ್ನು ಅಗಲಿದ್ದಾರೆ ಅಂದರೆ ಅತೀವ ದುಃಖದ ಸಂಗತಿ.
ಇತ್ತೀಚೆಗೆ ನಮ್ಮನ್ನು ಅಗಲಿದಂಥ ಶ್ರೀ ಸರ್ದೇಸಾಯಿ ಅವರು ಕೂಡ dharwad ದಲ್ಲಿ ಭೇಟಿ ಆದಾಗ ಹೇಳಿದ ಒಂದು ಮಾತು ನೆನಪಿಗೆ ಬರುತ್ತದೆ. ಇನ್ಮೇಲೆ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗುತ್ತಿರುವುದರಿಂದ ಆರೋಗ್ಯದ ಕಡೆ ಲಕ್ಷ್ಯ ವಹಿಸಿಕೊಳ್ಳಬೇಕಪ್ಪ, ಸಾಕು ಇನ್ನು ಅಂದಿದ್ರಲ್ಲ, ಮತ್ತೆ ನೀವು ಚಲನಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀರಿ ಅಂತ ಕೇಳಿದರು ಸರ್ದೇಸಾಯಿ ಅವರು. ನಾವು ಅವತ್ತು ಸಂದರ್ಶನಕ್ಕಾಗಿ ಸಮಯವನ್ನು ಕೇಳಲಿಕ್ಕೆ dharwad ದ rangaayana ದಲ್ಲಿ ಹೋದಾಗ ಅವರ ಚರ್ಚೆಯಲ್ಲಿ ಈ ಮಾತುಗಳು ನಡೆದದ್ದು ನಮಗೆ ಇವತ್ತು ನೆನಪಿಗೆ ಬರುತ್ತದೆ. ಹಾಗೆ ಹೇಳ್ಕೊತ ಹೋಗೋದು ಮಾರಾಯ, ಎಲ್ಲಿ ರೆಸ್ಟ್ ತರ್ತಿ, ರೆಸ್ಟ್ ಅನ್ಕೊತ ಹೋಗೋದ, ಮತ್ತು ಕರೀತಾರ ಮತ್ತು ಆ್ಯಕ್ಟಿಂಗ್ ಹೋಗೋದ, ಅದನ್ನು ಬಿಟ್ಟು ಏನೈತಿ? ಜನರಿಗೆ ಮನೋರಂಜನೆ ಬೇಕು, ಮನೋರಂಜನೆ ಕೊಡೋದು ನಮ್ಮ ಕೆಲಸ. ನಾವು ಅಲ್ಲಿಂದನೇ ಬೆಳೆದೀವಿ, ಆ ರಂಗದಿಂದ ಬೆಳೆದೀವಿ, ಸಾಯೋತನ ಬಿಡಂಗಿಲ್ಲ ನೋಡಪ್ಪ, ಇದನ್ನು ಮಾಡ್ಕೊತ ಇರೋವು ನಾನು ಅಂದರು. ಆ ಮಾತು ನಮಗೆ ನೆನೆಸ್ಕೊಂಡ್ರೆ ಈಗ ಅತೀವ ದುಃಖ ಆಗ್ತದೆ. ಯಾಕೆ ಅವರು ಪದೇ ಪದೇ ಹಾಗೆ ಹೇಳ್ತಿದ್ದರು ಅನ್ನಿಸ್ತದೆ. ಅವರ ಆರೋಗ್ಯ ಸುಧಾರಿಸಿಕೊಂಡು ಆ ರೀತಿ ಮುಂದುವರಿಯೋದರಲ್ಲಿ ಇನ್ಮೇಲೆ ಮನಸ್ಸು ಮಾಡೋಣ ಅಂತ ತಮ್ಮ ಸಹೋದ್ಯೋಗಿಗಳ ಜೊತೆಗೆ, ಬಹಳ ಸಮೀಪ ಇರುವವರ ಜೊತೆಗೆ ಅವರು ಮಾತುಗಳನ್ನು ಹಂಚಿಕೊಂಡಿದ್ದು ನೆನೆಸ್ಬೇಕಾಗ್ತದೆ ಇವತ್ತು ನಾವು. ಏನ್ರಿ, ಕಳೆದ ತಿಂಗಳಿನಲ್ಲಿ dharwad rangaayana ದಲ್ಲಿ ನಾವು ಭೇಟಿಯಾದಾಗ ಅವರು ಸಂದರ್ಶನಕ್ಕೆ ಕರೆದಾಗ ಕೇಳಿಕೊಂಡಾಗ, ಶೈನ್ ಶೆಟ್ಟಿಯವರ ಶಂಕರಾಭರಣ ಚಿತ್ರೀಕರಣ ನಡೆಯುತ್ತಿದೆ, ಮುಗಿದ ನಂತರ ನಾನೇ ಫೋನ್ ಮಾಡುತ್ತೇನೆ, ನಿಮಗೆ ಇನ್ನೂ ಕೆಲವು ನಮ್ಮ ಸಹೋದ್ಯೋಗಿಗಳ ನಂಬರನ್ನು ಕೊಡುತ್ತೇನೆ, ನಮಗಿನ್ನ ಪ್ರಚಂಡರು ಇದ್ದಾರೆ ನೋಡ್ರಿ, ಇಲ್ಲೇ ಇದ್ದಾರೆ, ಇವ್ರದ್ದು ಒಂದು ಸರಿ ಸಂದರ್ಶನ ಮಾಡಿಕೊಡ್ರಿ ನಿಮ್ಮ youtube ಗೆ ಸರ್ದೇಸಾಯಿ ಅವ್ರದ್ದು ಅಂತೆಲ್ಲ ಮಾತಾಡಿದರು. ಭಾಳ ದುಃಖ ಆಗ್ತದೆ. ಅಂಥ ಒಂದು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬೆರೆಯುವಂಥ ಒಬ್ಬ ದಿವ್ಯ ಕಲಾವಿದ ಇವತ್ತು ನಮ್ಮಲ್ಲಿ ಇಲ್ಲ ಅಂತಂದರೆ ನಮ್ಮ ಕನ್ನಡ ನಾಡಿಗೆ, ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ತುಂಬಲಾರದ ನಷ್ಟ ಅಂತ ಹೇಳ್ತೀವಿ. ತಮಗೂ ಗೊತ್ತು.
Talikoti Raju ಎಂದೇ ಚಿರಪರಿಚಿತರಾದಂಥ ಅವರು ತಮ್ಮ ಸತತ ಪ್ರಯತ್ನವನ್ನು ನೆನೆಸಿಕೊಳ್ಳುತ್ತಾ, ಪರಿಶ್ರಮವನ್ನು ನೆನೆಸಿಕೊಳ್ಳುತ್ತಾ ತಮ್ಮ ಕೈಯಲ್ಲಿನ ಈ ಡಬಲ್ ಫೋಲ್ಡಿಂಗ್ ಮೊಬೈಲ್ ತೋರಿಸಿದರು. ಇಂಥ ದೊಡ್ಡ ಡಿಜಿಟಲ್ ದುನಿಯಾದಲ್ಲಿ ನಾವಿದ್ದೇವೆ ನೋಡಿ, ಇಂಥ ಡಿಜಿಟಲ್ ಯುಗದಲ್ಲಿ ನಾವಿಂದು ಬೆರಗಾಗಿದ್ದೇವೆ, ಬೆರಕೆಯಾಗಿದ್ದೇವೆ, ಹೊಂದಿಕೊಂಡು ಬಿಟ್ಟಿದ್ದೇವೆ. ಇವು ಇಲ್ಲ ಅಂದರೆ ನಡೆಯೋದಿಲ್ಲ. ಏಕೆಂದರೆ ಕೇವಲ ಆಡಿಯೋ ಕ್ಯಾಸೆಟ್ ದುನಿಯಾದಲ್ಲೇ ಕಲಿಯುಗದ ಕುಡುಕ 40,000 ಪ್ರಯೋಗಗಳನ್ನು ಕಂಡಿತ್ತು. ಆ ಕ್ಯಾಸೆಟ್ಗಳು ಸಾಕಷ್ಟು ಸೇಲ್ ಆಗಿತ್ತು. ಅಂಥ ಒಂದು ನಾಟಕ ಪ್ರಸಿದ್ಧಿ ಪಡೆದದ್ದನ್ನು ನೆನಪಿಸಿಕೊಂಡು ಮಾತನಾಡಿದರು. ಏನ್ರಿ, dharwad ಜೈಲಿನಲ್ಲಿ ಅವರು ತರಬೇತಿ ನೀಡಿದರು. ಜೈಲಿನಲ್ಲಿ ಕೈದಿಗಳಿಗೆ ತರಬೇತಿ ನೀಡಿ ತಲೆದಂಡ ಎನ್ನುವಂಥ ನಾಟಕವನ್ನು ಪ್ರದರ್ಶಿಸಿದರು. ಅವರು ಸುಮಾರು ಕೆಲವೊಂದು ವಿಶೇಷವಾದಂಥ ಕೆಲವು ಸನ್ನಿವೇಶಗಳನ್ನು ಸಮಾಜಕ್ಕೆ ನೀಡಿದರು. ಸತತವಾಗಿ ಸಮಾಜಕ್ಕೆ ನಾವು ಇದೇ ರೀತಿ ನಮ್ಮ ಸೇವೆಯನ್ನು ಕೊಡುತ್ತೇವೆ, ಸಾಯುವವರೆಗೂ ಸೇವೆಯಲ್ಲಿರುತ್ತೇವೆ ಅಂತ ಹೇಳಿದ್ದು ಈಗ ನಮಗೆ ಮರುಕಳಿಸುತ್ತಿದೆ, ನೆನಪಾಗ್ತಾ ಇದೆ. 3 ತಿಂಗಳ ಹಿಂದೆ ಒಂದು ಸರಿ ಭೇಟಿಯಾಗಿದ್ವಿ. ಆವಾಗ 8 ಗುಂಟೆ dharwad ಸಮೀಪ ಒಂದು ಜಾಗ ಅದಕ್ಕಾಗಿ ತಗೊಂಡಿದ್ದೀವಿ. ಅಲ್ಲಿ ರಂಗಮಂದಿರ ಮಾಡೋದೇನು ಬೇಡ, ಬಟ್ ರಂಗ ಕಲಾವಿದರಿಗೆ ಅನುಕೂಲವಾಗಲು ಏನಾದರೂ ಒಂದು ಸಲಹೆಯನ್ನು ನೀಡಿ ಅದನ್ನು ಅಲ್ಲಿ ನಮಗೆ ಸಣ್ಣ ಚಿಕ್ಕದಾದ ಒಂದು ಮನೆಯನ್ನು ಮಾಡಿ ಉಳಿದದ್ದನ್ನೆಲ್ಲ ಈ ಶೂಟಿಂಗಿಗಾಗಿ ಸ್ಟುಡಿಯೋ ಅಂತ ನಾವು ಹೇಳೋದು ಬೇಡ, ಎಷ್ಟು ಅನುಕೂಲ ಆಗ್ತದೋ ಅಷ್ಟು ಅಲ್ಲಿ ರಂಗ ಈ ಕಲಾವಿದರಿಗೆ ತರಬೇತಿ ನೀಡಲು ಸ್ವಂತವಾಗಿ ಏನಾದರೂ ಒಂದು ಮಾಡುವ ಆಸೆ ಇದೆ. ಅದಕ್ಕೆ ನೀವು ಸಹಕರಿಸಬೇಕು ಅಂತ ನಮ್ಮನ್ನು ಹುರಿದುಂಬಿಸಿ ನಮ್ಮ ಸಲಹೆಯನ್ನು ಕೇಳಿ ಅಲ್ಲಿ ಏನೇನು ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಮಾತಾಡಲಿಕ್ಕೆ ಅವರು ನಮ್ಮನ್ನು ಫೋನ್ ಮಾಡಿ ಕರಿತೀನಿ ಅಂತ ಹೇಳಿದ್ದು ಉಂಟು. ಶ್ರೀ Raju Talikoti ಡಾಕ್ಟ್ರ್ ಹೇಗಾದರು ಅನ್ನುವಂಥ ಒಂದು ವಿಷಯ ಕೆಲವರಿಗೆ ಬರ್ತದೆ. ಅದು ಏನು ಅಂತಂದರೆ, ಅವ್ರಿಗೆ ಈ ಕೊಲಂಬಿಯಾದ ಒಂದು ವಿಶ್ವವಿದ್ಯಾಲಯ ಈ ಡಾಕ್ಟರ್ ಪದವಿಯನ್ನು ಈ ಕಲೆ ಸೇವೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ನೀಡಿದರು. ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಪಡೆದಂಥ ಡಾಕ್ಟರ್ ಪದವಿ ತಗೊಂಡ ಮೇಲೆ ಅವರು ಡಾಕ್ಟರ್ Raju Talikoti ಆಗಿ ಬಂದರು. 2010 ಸುವರ್ಣ ಟಿವಿಯಲ್ಲಿ ಅವರು ಬೆಸ್ಟ್ comedy ಹೊರ ಪ್ರಶಸ್ತಿಯನ್ನು ಬಾಚಿಕೊಂಡಿದ್ದರು. 2015ರಲ್ಲಿ ರಾಜ್ಯೋತ್ಸವ ಚಿತ್ರ ಸಂಸ್ಥೆಯಲ್ಲಿ ಪಾಪ್ಯುಲರ್ ಅವಾರ್ಡನ್ನು ತೆಗೆದುಕೊಂಡಿದ್ದರು. ಡಾಕ್ಟರೇಟ್ ಬಂದಿದ್ದು ಅವರಿಗೆ 2017ರಲ್ಲಿ.
ಏನ್ರಿ, ಕಲಿಯುಗದ ಕುಡುಕ ನಾಟಕದಿಂದ ಪ್ರಸಿದ್ಧಿಯನ್ನು ಪಡೆದು ಅಂಥ ಒಂದು ನಾಟಕ ರಂಗಗಳಲ್ಲಿ ಅವರು ಸೇವೆ ಸಲ್ಲಿಸಿದ್ದನ್ನು ಯಾರೂ ಮರೆಯುವಂತಿಲ್ಲ. ಸದ್ಯ ಶಂಕರಾಭರಣದಲ್ಲಿ ಸುಮಾರು ಹೆಚ್ಚು ಕಮ್ಮಿ 50-60 ದಿನದ ಅವರ ಪಾತ್ರವನ್ನು, ಮುಖ್ಯವಾದಂಥ ಪಾತ್ರವನ್ನು ನಿಭಾಯಿಸಿದ್ದು, ಇನ್ನೂ ಕೆಲವು ದಿನಗಳ ನಾಟಕದ ಸನ್ನಿವೇಶ ಇರುವಾಗಲೇ ಅವರು ತೀರಿಕೊಂಡು ಹೋಗಿದ್ದನ್ನು ನಾವು ಇವತ್ತು ಕಾಣುತ್ತಿದ್ದೇವೆ. ಬನಶಂಕರಿ ಜಾತ್ರೆ, ಶ್ರೀ ಗೊಡಚಿಯ ಜಾತ್ರೆ, ಔರಾದಿ ಫಲಹಾರೇಶ್ವರ ಜಾತ್ರೆ, ಒಂದೂ ಜಾತ್ರೆಗಳನ್ನು ಬಿಡದೆ ಪ್ರತಿಯೊಂದು ಜಾತ್ರೆಗಳಲ್ಲಿ, ಅದು ವಿಶೇಷವಾಗಿ ಗೊಡಚಿ ಮತ್ತು ಬನಶಂಕರಿಯಲ್ಲಿ ತಿಂಗಳಾನುಗಟ್ಟಲೆ ನಾಟಕ ಟೆಂಟ್ಗಳಲ್ಲಿ ಇದ್ದು ಎಲ್ಲ ಊರು ನೀರು ಕುಡಿದು ಪ್ರತಿಯೊಂದು ಇಡೀ ರಾಜ್ಯವನ್ನೇ ತಿರುಗಿ ನಾಟಕವನ್ನು ಪ್ರದರ್ಶಿಸಿದ ದೊಡ್ಡ ಹೆಮ್ಮೆ ಅವರದು. ನಾವು ಬನಶಂಕರಿಗೆ ಹೋಗಿ ಭೇಟಿಯಾದಾಗಲೂ ಅಂಥ ಗಡಿಬಿಡಿಯಲ್ಲೂ ಅರ್ಧ ಗಂಟೆ ನಮ್ಮ ಜೊತೆ ಮಾತನಾಡಿದ್ದರು. ನಾಟಕ ರಂಗಭೂಮಿಯಲ್ಲಿ ಅಶ್ಲೀಲತೆ ಕಡಿಮೆಯಾಗಬೇಕು ಅನ್ನುವಂಥ ಒಂದು ನಮ್ಮ ಸಲಹೆಗೆ ಅದನ್ನು ಸಾಮಾಜಿಕವಾಗಿ ಪರಿವಾರ ಸಮೇತವಾಗಿ ವೀಕ್ಷಣೆಗೆ ಬರುವಂತೆ ಸಾಹಿತ್ಯವೇ ಮರುಕಳಿಸಬೇಕು, ಸಾಹಿತ್ಯದವರು ಬರೀಬೇಕು, ಕವಿಗಳು ಬರೀಬೇಕು, ಅಂಥ ನಾಟಕಗಳು ಬರಬೇಕು. ನಾಟಕಗಳು ಯಾವ ರೀತಿ ಇರುತ್ತೋ ಆ ರೀತಿ ಕಲಾವಿದರು ಅದನ್ನು ಪ್ರದರ್ಶನ ಮಾಡುತ್ತಾರೆ. ಬಹಳ ದಿನದಿಂದಲೂ ನನ್ನದು ಇದೇ ಆಸೆ ಇದೆ. ಆದರೆ ಇದನ್ನು ರಂಗ ಕಲಾವಿದರು, ಸಮಾಜದ ಮುಖಂಡರು ಮತ್ತು ಸಾಹಿತ್ಯದಲ್ಲೇ ಅನ್ನುವಂಥ ಒಂದು ಅಂಥ ಒಂದು ಸಾಹಿತ್ಯದಿಂದಲೂ ಒತ್ತು ಬರಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಮಾಡಲು ಪ್ರಯತ್ನ ಮಾಡೋಣ ಅನ್ನುವಂಥ ಒಂದು ಮಾತಾಡಿದರು. Raju Talikoti ಅನೇಕ ವರ್ಷಗಳಿಂದ ಕಡು ಬಡತನವನ್ನು ಅನುಭವಿಸಿದರು. ಬಡತನವನ್ನು ಸಮೀಪದಿಂದ ನೋಡಿದ್ದರು. ಕಷ್ಟಗಳನ್ನು ಸ್ವತಃ ಕಷ್ಟಪಟ್ಟು ಅದರಿಂದ ಮೇಲೆದ್ದು ಬಂದಿದ್ದರು. ಏನ್ರಿ, ಈಗೀಗ ಕೆಲವು ವರ್ಷದಿಂದ ಮಾತ್ರ ಅವರು ಮನೆ ತೋಟ ಮಾಡಿಕೊಂಡು ಸಮಾಧಾನಕರವಾದಂಥ ಒಂದು ಜೀವನವನ್ನು ಸಾಗಿಸುತ್ತಿದ್ದರು ಅಂತ ಹೇಳಬಹುದು. ಆದರೆ ಅವರು ತಮ್ಮ ಇಬ್ಬರೂ ಪತ್ನಿಯರನ್ನು ಸರಿಸಮಾನವಾಗಿ ನೋಡಿಕೊಂಡು ಸಮಾಜಕ್ಕೆ ಒಂದು ಮಾದರಿಯಾಗಿ ಕಂಗೊಳಿಸಿದ್ದಾರೆ. ಅಂಥ ವಿಷಯಗಳಲ್ಲಿ ಹಲವರಿಗೆ ಇದು ಪಾಠವಾಗಿದೆ ಅಂತ ಎಲ್ಲರನ್ನೂ ಕುಟುಂಬದಲ್ಲಿ ಸಮಾನವಾಗಿ ನೋಡಿಕೊಂಡು ಹೋಗುವಂಥ ಕೆಲವು ವಿಷಯಗಳನ್ನು ಅವರು ಅವತ್ತು ಚರ್ಚೆ ಮಾಡಿದರು.
1977-78ನೇ ಇಸ್ವಿಯಲ್ಲಿ ಗೇಟ್ ಕೀಪರ್ ಆಗಿ, ಮುಂದೆ ರಂಗ ನಟನಾಗಿ, ನಂತರ ಚಲನಚಿತ್ರ ನಟನಾಗಿ ಬೆಳೆದು ಈಗೀಗ ಟಿವಿಗಳಲ್ಲಿ ಬರುವಂಥ ವಾಹಿನಿಗಳ ಸ್ಪರ್ಧಿಗಳಾಗಿ ಅವರು ಭಾಗವಹಿಸಿದ್ದರು. 7ನೇ ಸಂಚಿಕೆಯ ತಮಗೆ ಗೊತ್ತಿರುವಂತೆ ಬಿಗ್ ಬಾಸ್ 7ನೇ ಸೀಸನ್ನಲ್ಲಿ ಮತ್ತು ಅನೇಕ ರಿಯಾಲಿಟಿ ಶೋಗಳಲ್ಲಿ ಅವರು ದಿಗ್ಗಜರಾಗಿ ಬಂದರು. ಜೊತೆಗೆ ಇವರಿಗಿಂತ ಮುಂಚೆಯೇ ದಿಗ್ಗಜರಾದಂಥ ನಟಿ ಉಮಾಶ್ರೀ, ಸುಧೀರ್ ಮುಂತಾದವರ ದೊಡ್ಡ ದೊಡ್ಡ ನಟರೊಂದಿಗೂ ಅವರು ಕೆಲವು ಚಿತ್ರಗಳಲ್ಲಿ, ನಾಟಕಗಳಲ್ಲಿ ಭಾಗವಹಿಸಿದ್ದು ಉಂಟು. ಕಮತಿಗೆಯಲ್ಲಿ ಶ್ರೀ ಹುಚ್ಚೇಶ್ವರ ನಾಟ್ಯ ಸಂಘದ ಜೊತೆಗೂಡಿ ಅವರು ರಂಗಸೇವೆ ಸಲ್ಲಿಸಿದ್ದರು. 1984ರಲ್ಲಿ ಯಂಕಂಚಿಯ ಶ್ರೀ ಶರೀಫ್ ಶಿವಯೋಗಿ ವಿಜಯ ನಾಟ್ಯ ಸಂಘವನ್ನು 3 ವರ್ಷ ಕಾಲಗಳನ್ನು ನಡೆಸಿದರು. 1998ರಲ್ಲಿ ಅವರು ಬಿಗ್ ಬಾಸ್ನಲ್ಲಿ ಸ್ಪರ್ಧೆಗೆ ಸೇರಿಕೊಂಡರು. ಸಮಾಜಕ್ಕೆ ಉತ್ತಮ ಸಂದೇಶ ತಲುಪಿಸಲು ಅವರು ಅವಿರತ ಸೇವೆ ಸಲ್ಲಿಸಿದರು ಮತ್ತು ಆ ನಾಟಕಗಳಿಂದ ಎಲ್ಲರಿಗೂ ಉತ್ತಮವಾದಂಥ ಒಂದು ಸಂದೇಶವನ್ನು ತಿಳಿಸಿದ್ದರು. ಹೆಂಗರ ಬರ್ರಿ ನಕ್ಕೋತ ಹೋರಿ, ಅವರು ನಾಟಕವನ್ನು ಆಡಿದ್ದು ಕುಡುಗೋಲು ನುಂಗಬ್ಯಾಡ್ರಿ ಅಂದ್ರೆ ಏನು ತೊಂದರೆ ಆಗ್ತದೆ, ಏನಾಗ್ತದೆ, ನಾಟಕದ ಕೊನೆಯ ಸನ್ನಿವೇಶ ಕಣ್ಣೀರು ಬರುವಂಥ ಪರಿಸ್ಥಿತಿ. ಮಧ್ಯದಲ್ಲಿ ಸಾಕಷ್ಟು ನಮಗೆ ಮನರಂಜನೆ, ಹಾಸ್ಯವನ್ನು ತಲುಪಿಸ್ತಿದ್ದರು. ಯಾರನ್ನ ನಂಬೋದು, ಯಾರನ್ನ ಬಿಡೋದು, ಸಾದಾ ಸೀದಾವಾಗಿ ಕೆಲವೊಂದು ಮಾತಾಡೋ ಥರ ಅವರ ನಾಟಕಗಳ ಏನಿದು ಮುಖ್ಯ ಬರಹ ಇರ್ತಿತ್ತು. ಅದರ ಏನ್ರಿ, ಕಣ್ಣಿದ್ದರೂ ಬುದ್ಧಿ ಬೇಕು, ದೇವರಿಗೆ ನೆನಪಿಲ್ಲ, ಕಾಲು ಕೆದರಿದ ಹೆಣ್ಣು, ಭಾಗ್ಯ ಬಂದಾಗ ಭಾಗ್ಯ ಬಂತು ಬುದ್ಧಿ ಹೋಯಿತು, ಎಂಥ ನಾಟಕಗಳು. ಆ ನಾಟಕಗಳ ಶೀರ್ಷಿಕೆಗಳೇ ಆ ಥರ ಇದ್ದವು. ಕೆಲವು ಶೀರ್ಷಿಕೆಗಳನ್ನು ಅವರೇ ಆ ನಾಟಕ ಪುಸ್ತಕಗಳಲ್ಲಿರುವಂಥ ಶೀರ್ಷಿಕೆಯನ್ನು ಮತ್ತೆ ಅದನ್ನು ಈ ಥರ ಜನರಿಗೆ ಸಮೀಪವಾಗುವಂಥ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದರು. ತಂದೆಯವರು ಸಂಸ್ಥಾಪಿಸಿದ ಕಷ್ಟದ ದಿನಗಳಲ್ಲಿ ಶ್ರೀ ಖಾಸಗೇತರ ನಾಟ್ಯ ಸಂಘ ಸಾಕಷ್ಟು ಲುಕ್ಸಾನದಲ್ಲಿದ್ದಾಗಲೂ ಆ ಕಲಾವಿದರನ್ನು ತೆಗೆದುಕೊಂಡು ಮುಂದೆ ಹೋಗೋದು, ನಾಟಕಗಳನ್ನು ಬಂದ್ ಮಾಡಲಾರದ ಥರ ಜನರಿಲ್ಲದಿದ್ದರೂ ನಾಟಕವನ್ನು ಆಡೋದು, ಕಲಾವಿದರನ್ನು ಸಾಧ್ಯವಾದಷ್ಟು ಅವರನ್ನು ಜೋಪಾನ ಮಾಡೋದು, ಅವರಿಗೆ ಸಂಬಳವನ್ನು ಕೊಡೋದು. ಅಂಥ ಒಂದು ಪರಿಸ್ಥಿತಿಯಲ್ಲಿ ತಂದೆಯವರ ಅಕಾಲಿಕ ಮರಣವಾಗಿ ಬಿಡುತ್ತದೆ. ಆದರೂ ಕೂಡ ಅದನ್ನು ಬಹಳ ಕಷ್ಟಪಟ್ಟು ಪುನಃ ಅದನ್ನು ಖಾಸಗೇತರ ನಾಟ್ಯ ಸಂಘವನ್ನು ಪ್ರತಿಷ್ಠಾಪಿಸಿದರು. ಬಹಳ ಪ್ರಯತ್ನ ಪಟ್ಟಿದ್ದಾರೆ.
ಕಷ್ಟಜೀವಿ, ಹೋರಾಟಗಾರ, ಅಂಥ ಒಬ್ಬ ಕಲಾವಿದ ಡಾಕ್ಟರೇಟ್ ಪದವಿ ಪಡೆದಿದ್ದು ಮುಂದೆ dharwad ದ ಹೆಸರಾಂತವಾದಂಥ ಒಂದು ಸಂಸ್ಥೆಯ rangaayana ದ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡರು. ಸದ್ಯ ಸುಮಾರು 2 ವರ್ಷ ಮಾತ್ರ ಕಳೆದಿರಬಹುದು. ಅಷ್ಟರಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಡೆಸಿದರು, ಕಾರ್ಯಕ್ರಮಗಳನ್ನು ನಡೆಸಿದರು, ನಾಟಕಗಳನ್ನು ನಡೆಸಿದರು, ನಾಟಕ ತರಬೇತಿಗಳನ್ನು ನಡೆಸಿದರು. ಸಿಬ್ಬಂದಿಗಳಿಗೂ ಮತ್ತು ಆ ತರಬೇತಿ ಪಡೀಲಿಕ್ಕೆ ಬಂದಂಥ ಬಡ ಕಲಾವಿದರಿಗೂ ಸಹಿತ ಸಾಕಷ್ಟು ಧೈರ್ಯವನ್ನು ತುಂಬಿ, ಪ್ರೋತ್ಸಾಹ ತುಂಬಿ, ಪ್ರೋತ್ಸಾಹದಾಯಕವಾಗಿ ಮಾತನಾಡುತ್ತಿದ್ದರು. ಸುಮಾರು 75 ಚಲನಚಿತ್ರಗಳಲ್ಲಿ ನಟಿಸಿದ ಅವರು ತಮ್ಮ 59ನೇ ವಯಸ್ಸಿನಲ್ಲಿ ನಮ್ಮನ್ನು ಅಗಲಿದ್ದಾರೆ. ಈ ಕಲಾ ಸೇವೆಯನ್ನು ಮಾಡಿ ಅವರು ಅಗಲಿದ್ದು ಕನ್ನಡ ನಾಟಕ ರಂಗಭೂಮಿಗೆ, ಕನ್ನಡ ಚಲನಚಿತ್ರಕ್ಕೆ, ಕನ್ನಡ ನಾಡಿಗೆ ಸಾಕಷ್ಟು ನಷ್ಟವಾಗಿದೆ, ತುಂಬಲಾರದ ನಷ್ಟವಾಗಿದೆ. ಯಾವುದಕ್ಕೂ ಭಗವಂತನು ಡಾಕ್ಟರ್ Raju Talikoti ಆತ್ಮಕ್ಕೆ ಶಾಂತಿ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ಸಂಚಿಕೆಗೆ ವಿಶ್ರಾಂತಿ ಹೇಳುತ್ತೇನೆ. ಧನ್ಯವಾದಗಳು.